ಗುರು, ರಾಂಚಿಲಿ 2-3 ದಿನ ಅಲ್ಲೇ ಇದ್ದೆ. ಟ್ರಾನ್ಸ್ಪೋರ್ಟಲ್ಲಿ ಯಾವುದೇ ಬಾಡಿಗೆ ಬರಲಿಲ್ಲ. ಅದಕ್ಕೆ ಜಮ್ಶೆದ್ಪುರಕ್ಕೆ ಖಾಲಿ ಬರೋಣ ಅಂತ ಬರ್ತಾಯಿದ್ದೆ. ಹಾಗೆ ನೋಡ್ಬೇಕಾದ್ರೆ ಬ್ಲಾಕ್ ಬಾಕಲ್ಲಿ ಒಂದು ಬಾಡಿಗೆ ಬಂದಿತ್ತು ಜಮ್ಶೆದ್ಪುರದಿಂದ ಧಾರವಾಡಗೆ. ಫೋನ್ ಮಾಡಿ ಮಾತಾಡಿದೆ. 42,000 ರೂಪಾಯಿ ಬಾಡಿಗೆ ಹೇಳ್ತವ್ರೆ, 6 ಟನ್ ಇದೆ ಅಂತೆ. ಇನ್ನೇನು ಮಾಡೋಕ್ಕಾಗಲ್ಲ, ಹೋಗ್ತೀನಿ ಅಂತ ಒಪ್ಕೊಂಡೆ. ಲೊಕೇಶನ್ ಎಲ್ಲ ಕಳಿಸಿದ್ದಾರೆ, ಹೋಯ್ತಾ ಇದ್ದೀನಿ. ಆಲ್ರೆಡಿ ಅಂದಿವೆ ಇದ್ದೀನಿ. ಇಲ್ಲಿಂದ 106 ಕಿಲೋಮೀಟ್ರ್ ಇದೆ Jamshedpur. ಅದರಿಂದ ಒಂದು 10 ಕಿಲೋಮೀಟ್ರ್ ಹಿಂದೆನೇ ಔಟರ್ ರಿಂಗ್ ರೋಡಲ್ಲೇ ಲೋಡಿಂಗ್ ಪಾಯಿಂಟ್ ಇರೋದು. ಪಟ ಪಟ ಅಂತ ಇವತ್ತೇ ಲೋಡ್ ಆಗಿಬಿಡುತ್ತೆ. ಇವತ್ತೇ ಅಡ್ವಾನ್ಸ್ ಹಾಕ್ತೀನಿ, 39,000 ಅಡ್ವಾನ್ಸ್ ಹಾಕ್ತೀನಿ, ಇನ್ನು ಮಿಕ್ಕಿದ ಬ್ಯಾಲೆನ್ಸು ಅನ್ಲೋಡ್ ಆದಮೇಲೆ ಹಾಕ್ತೀನಿ, ರಿಸೀವ್ಡ್ದು ಇಟ್ಕೊಳೋದು ಅಂತ ಹೇಳಿದ್ರು. ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸರಿ ಅಂತ ಒಪ್ಕೊಂಡು ಹೋಗ್ತಾಯಿದ್ದೀನಿ. ಆನ್ the way ಬರ್ಬೇಕಾದ್ರೆ ಡೀಸೆಲ್ಲು ಖಾಲಿ ಆಗೋಯ್ತು ಗುರು. ಮತ್ತೆ 1,500 ರೂಪಾಯ್ದು ಹಾಕ್ಸ್ಕೊಂಡಿದ್ದೀನಿ. ಅಲ್ಲಿ ಲೋಡ್ ಆದಮೇಲೆ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡ್ರೆ ಆಯಿತು ಅಂದ್ಬಿಟ್ಟು. ಇನ್ನೇನು 100 ಕಿಲೋಮೀಟ್ರ್ ಅಲ್ವಾ ಹೈವೇಲೇ ಇರೋದು. ಬನ್ನಿ ಈಗ ಸೀದಾ ಲೋಡಿಂಗ್ ಪಾಯಿಂಟ್ಗೆ ಹೋಗಿ ಅಲ್ಲಿ ಎಷ್ಟು ಗಂಟೆಗೆ ಏನು ಮಾಡ್ತಾರೆ ನೋಡಿಬಿಟ್ಟು ಅಪ್ಡೇಟ್ ಕೊಡ್ತೀನಿ. ನೋಡ್ತಾ ಇರ್ಬೋದು ಯಾವ ರೇಂಜಿಗೆ ಸುಟ್ಟೋಗಿದೆ. ಆಮೇಲೆ ಆಕ್ಸಿಡೆಂಟ್ ಆಗಿ ಭಯಂಕರ ಅಪ್ಸೆಟ್ ಆಗೋಗ್ರು ಈ ಕಡೆ ಎಲ್ಲ ಗಾಡಿಗಳು. ನೋಡ್ಕೊಂಡು ಹುಷಾರಾಗಿ ಹೋಗ್ಬೇಕು. ರೋಡು ನೋಡ್ತಾ ಇರೋಕೆ ನಿಮಗೆ ಚೆನ್ನಾಗಿ ಕಾಣ್ತಾ ಇರ್ಬೋದು, ಆದರೆ ಉಬ್ಬು ತಗ್ ಜಾಸ್ತಿ ಇದೆ, ಎತ್ತೆತ್ ಬಿಸಾಕುತ್ತೆ, ಔಟ್ ಆಫ್ ಕಂಟ್ರೋಲ್ ಆಗ್ಬಿಡುತ್ತೆ ಗಾಡಿ ಹಂಗೆ. ಈ ಥರ ತುಂಬ ಗಾಡಿ ಹೋದ್ವು, ಎಲ್ಲ ಗಾಡಿ ತೋರ್ಸ್ರೆ ಸರಿಯಾಗಲ್ಲ ಅಂದ್ಬಿಟ್ಟು ಇದೊಂದು ಗಾಡಿ ಮಾತ್ರ ತೋರಿಸಿದ್ದೀನಿ. ಇನ್ನು ಮುಂದೆ ಬೇಜಾನ್ ಗಾಡಿ ಬಿದ್ದಾವೆ, ತೋರಿಸ್ತೀನಿ ತಡೀರಿ. ನೋಡ್ತಾ ಇರ್ಬೋದು ಕಂಪ್ನಿ. ವಿಡಿಯೋ ಮಾಡೋಂಗಿಲ್ಲ ಇಲ್ಲಿ, ಫೋಟೋ ತೆಗಿತಾ ಇದೀನಿ ಅಂತ ಮಾಡ್ತಾ ಇರೋದು ಫೋಟೋ. ಇಟಾಚಿದು ಮುಖ ನೋಡಿ, ಇದು ಇಟಾಚಿದು, ಇದು ಕಾಲು, ಇದು ತಿರ್ಗೋದಿದು ನೋಡಿ, ಇದೇ ಇಟಾಚಿ. ಗಾಡಿ ಲೋಡ್ ಆಗ್ತಾ ಇದೆ, ನೋಡ್ತಾ ಇರ್ಬೋದು. ಇನ್ನು ಇವೆಲ್ಲ ಹಾಕ್ಬೇಕು, ಇವೆಲ್ಲ ಲೋಡ್ ಆಗಿ ನೋಡಿ ಇನ್ನೂ ಇವು ಅಲ್ಲೆಲ್ಲ ಲೋಡ್ ಆಗ್ತಾ ಇದ್ದಾವೆ. ಅಲ್ಲಿಂದ ಎತ್ಕೊಂಡ್ಬರ್ಬೇಕು. ಲೋಡ್ ಆದ್ಮೇಲೆ ಸಿಗ್ತೀನಿ ಬನ್ನಿ. ನೋಡ್ತಾ ಇರ್ಬೋದು ಬೆಳಗ್ಗೆನೆ ಯಾವ ರೇಂಜಿಗೆ ಆಕ್ಸಿಡೆಂಟ್ ಆಗೈತೆ ಅಂತ. ಫುಲ್ಲು ಅಕ್ಕಿ ಗೋಧಿ ಎಲ್ಲ ಚೆಲ್ಲಾಪಿಲ್ಲಿ. ಏನು ಗೋಧಿನ ಏನದು, ಗೋಧಿ ಇರಬೇಕು. ಫುಲ್ಲು ಚೆಲ್ಲಾಪಿಲ್ಲಿ ಆಗೋಗಿದೆ. ನಾವಿದ್ದೀವಿ ಈಗ ನ್ಯಾಷನಲ್ ಹೈವೇ. ಇಲ್ಲಿಂದ ಮುಂದೆ ಕಡೆ ಅಲ್ಲಿ ಒಂದು ಕಾರ್ ಹೋಗ್ತೈತೆ ನೋಡಿ, ವೈಟ್ ಕಲರು ಕಾಣ್ತಾ ಇದೆಯಲ್ವೋ, ಅಲ್ಲಿ ಲೆಫ್ಟ್ ತಗೋಬೇಕು. ಸಿಂಗಲ್ ರೋಡು, ಫುಲ್ಲು ಫಾರೆಸ್ಟ್ ಒಳಗಡೆ ಜರ್ನಿ ಇವತ್ತು. ಗ್ಲಾಸು ಸಿಕ್ಕಾಪಟ್ಟೆ ಗಲೀಜಾಗ್ಬಿಟ್ಟಿದೆ ಗುರು. ಎಲ್ಲರ ಮುಂದೆ ನಿಲ್ಲಿಸಿ ವಾಶ್ ಮಾಡ್ಕೊಂಡು ಹೋಗ್ಬೇಕು.
ಇಲ್ಲೇ ಹೋಟ್ಲಿದೆ, ಏನಾದ್ರು ತಿಂದ್ಕೊಂಡು ಇಲ್ಲೇ ಲೆಫ್ಟ್ ತಗೋಬೇಕು ಮುಂದೆಗಡೆ.
In 400 meters, turn left.
ಸಿಕ್ಕಾಬಡೆ ಚಳಿ ಗುರು. ನೋಡ್ತಾ ಇರ್ಬೋದು, ಇದೇ ಸಿಂಗಲ್ ರೋಡು. ಹೋಗ್ತಾ ಹೋಗ್ತಾ ಫುಲ್ ಫಾರೆಸ್ಟ್ ಸಿಗುತ್ತೆ ನೋಡಿ. ಭತ್ತ ಸಿಕ್ಕಾಬಟ್ಟೆ ಎಷ್ಟು ಕಡೆಯಿಂದ ಎಕಡೆ ತಿರುಗಿದ್ರು ಭತ್ತಾನೆ ಗುರು. ಚಳಿ ಅಂದ್ರೆ ಚಳಿ, ತಡಿಯಕ್ಕೆ ಆಗ್ತಾ ಇಲ್ಲ. ಹೆಂಗಾಗ್ಬಿಟ್ಟಿದೆ ನೋಡಿ, ತಲೆ ಬರೇ ಜುಮ ಜುಮ ಅಂತ ಐತೆ ಹಂಗೆ ಚಳಿಗೂ ಅದಕ್ಕೂ. ಡೀಸೆಲ್ಲ ನಾನು ಫುಲ್ ಟ್ಯಾಂಕ್ ಮಾಡಿಸ್ಕೊಂಡಿದ್ದೀನಿ, ಟೆನ್ಷನ್ ಏನಿಲ್ಲ. ಪಾರ್ಟಿ ಅರ್ಧ ಬರ್ಧ ಪೇಮೆಂಟ್ ಹಾಕಿದ್ದಾರೆ. ಫೋನ್ ಮಾಡಿಬಿಟ್ಟು ನಾನು ಸ್ವಲ್ಪ ಪೇಮೆಂಟ್ ಹಾಕ್ಸ್ಕೋಬೇಕು. ಟೈಮ್ ಆಗಲಿ ಅಂತ ಕಾಯ್ತಾ ಇದ್ದೀನಿ. ಹೋ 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 ಹೋ, ನೀರು ಮುಟ್ಟಿದ್ರೆ ಸಾಕು, ಐಸ್ ಮುಟ್ಟದಂಗೆ ಆಗ್ತೈತೆ. ನಾನು ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು ಈ ರೋಡಲ್ಲಿ. ಈ ಕಡೆ ಬಂದಿರೋದೇ ಫಸ್ಟ್ ಟೈಮ್ ಅಲ್ಲ. ನಮ್ಮ ಫ್ರೆಂಡ್ ಹೇಳಿರೋದು ಈ ರೋಡಲ್ಲಿ ಟೋಲು ಸಿಗಲ್ಲ, ಏನೂ ಇಲ್ಲ, ಆಮೇಲೆ ಒಂದು ರೇಂಜಿಗೆ ಶಾರ್ಟ್ ಕಟ್ಟು, ಆಮೇಲೆ ಸೇಫ್ಟಿನೂ ಐತೆ, ಆರಾಮಾಗಿ ಹೋಗ್ಬೋದು ಹೋಗು ಅಂತ. ನೈಟೇ ಹೋಗ್ಬೋದಿತ್ತು, ಕಾಡ್ ರೋಡಲ್ವಾ, ಸುಮ್ಮನೆ ರಿಸ್ಕ್ ಬೇಡ ಅಂತ ಮನಿಕೊಂಬಿಟ್ಟೆ ಅಲ್ಲೇ. ರೋಡೆಲ್ಲ ಚೆನ್ನಾಗೈತೆ, ಇಲ್ಲಿ ಯಾವ RTOನೂ ಸಿಗಲ್ಲ, ಯಾರ ಕಾಟನೂ ಇಲ್ಲ. ನೋಡಿ ಇಷ್ಟೊತ್ತಲ್ಲಿ ಹಿಂಗಾದ್ರೆ ಓಡಾಡ್ತಿತ್ತವ ಗಾಡಿ, ನೈಟಲ್ಲಾದರೆ ಎಲ್ಲ ಒಂದೊಂದು ಓಡಾಡ್ತಿರ್ತವೆ. ರಿಸ್ಕ್ ಅದು, ಯಾವಾಗ ಏನು ಹೆಂಗೆ ಏನು ಹೇಳೋಕ್ಕಾಗಲ್ಲಲ್ಲ. ಬನ್ನಿ ಸೀದಾ ಕಾಡು ಮಧ್ಯದಲ್ಲಿ ಹೋಗಿ ಸಿಗ್ತೀನಿ ನಿಮಗೆ. ಇನ್ನೇನೇನೊಂದು 5-6 ಕಿಲೋಮೀಟ್ರು ಫಾರೆಸ್ಟ್ ಸಿಗುತ್ತೆ. ಇದು ಫಾರೆಸ್ಟೇನೆ ಫುಲ್ ಆಲ್ಮೋಸ್ಟು. ಇದಕ್ಕಿಂತ ಇನ್ನೂ ಭಯಂಕರವಾಗಿರುತ್ತೆ ಫಾರೆಸ್ಟ್. ಇಲ್ಲಾರೆ ಹಳ್ಳಿ ಹಳ್ಳಿ ಪಕ್ಕ ಪಕ್ಕದಲ್ಲೇ ಸಿಗ್ತಾ ಇದೆ, ಹೊಲಗಳೆಲ್ಲ ಇದೆ ನೋಡಿ. ಅಲ್ಲಿ ಊರು ಬಂತು, ಇನ್ನು ಮುಂದಕ್ಕೆ ಹೋದರೆ ಅದು ಸಿಗಲ್ಲ. ನೋಡ್ತಾ ಇರ್ಬೋದು ಫಾರೆಸ್ಟ್ ಅಂದರೆ ಇದು ಯಾವ ಥರ ಇದೆ ನೋಡ್ತಾ ಇರ್ಬೋದು. ಪ್ಲೇಸು ಫುಲ್ ಬಂಡೆಗಳೇ.
ನೋಡ್ತಾ ಇರ್ಬೋದು ಯಾವ ಥರ ಫಾರೆಸ್ಟ್ ಇದೆ ಅಂತ. ಟೈಮ್ ಬಂದು ಆಲ್ರೆಡಿ 3 ಗಂಟೆಗೆ ಹೋಗಿದೆ ಗುರು. ಇನ್ನೂ ಈ ಫಾರೆಸ್ಟಿಂದ ಆಚೆ ಹೋಗೇ ಇಲ್ಲ. ಫುಲ್ ರೋಡೆಲ್ಲ ಫಾರೆಸ್ಟೇ ಬಿಡಿ ಇದು. ನೈಟ್ ಆಗೋಷ್ಟರಲ್ಲಿ ಎಷ್ಟಾಗುತ್ತೋ ಅಷ್ಟು ಮೂವ್ ಮಾಡಲೇಬೇಕು. ಗಾಡಿ ಮಾತ್ರ ಎಲ್ಲೂ ನಿಲ್ಲಿಸೇ ಇಲ್ಲ ಗುರು ನಾನು. ಟೈರ್ ಬೇರೆ ಹೀಟ್ ಆಗ್ತಿದ್ದಾವೆ. ಡೀಸೆಲ್ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡಿದ್ದೆ, ಆಲ್ರೆಡಿ ಒಂದು ಪಾಯಿಂಟ್ ಖಾಲಿ ಆಗಿದೆ. ಬನ್ನಿ, ಮುಂದೆ ಯಾವ್ದಾರ ಸಿಟಿ ಸಿಕ್ಕರೆ ಫಸ್ಟ್ ಊಟ ಮಾಡೋಣ. ಸಿಟಿ ಏನು ಸಿಗಲ್ಲ ಅನ್ಸುತ್ತೆ ಇಲ್ಲಿ, ನೋಡಬೇಕು ಗುರು. ಅಲ್ಲಿಂದ ಬಂದು ಸೀದಾ ಒಡಿಶಾ ಎಂಟ್ರಿಯಾಗಿ ಈಗ ಗ್ರೀಸ್ ಹೊಡ್ಸೋಣ ಅಂದ್ಬಿಟ್ಟು ಗಾಡೀಲಿ ಹಾಕಿದ್ದೀನಿ. ಗ್ರೀಸ್ ಹೊಡಿಸ್ತಾ ಇದೆ, ನೋಡ್ತಾ ಇರ್ಬೋದು. ಇದು ಸಿಟಿ ಗುರು. ಇಲ್ಲಿಂದ ಇಲ್ಲೇ ಒಂದು 50-100 ಮೀಟ್ರು ಹಿಂದೆ ಮುಂದೆ ಎಲ್ಲಾರ ಗಾಡಿ ಹಾಕ್ಕೊಂಡು ಕುತ್ಕೋಬೇಕು. ರೆಸ್ಟೇ ಕೊಟ್ಟಿಲ್ಲ, ಓವರ್ ಹೀಟ್ ಆಗ್ತಾಯಿದೆ. ಫಸ್ಟು ಗ್ರೀಸ್ ಹೊಡ್ಸ್ಕೊಂಬಿಟ್ಟು ಎಲ್ಲರ ಸೈಡಿಗೆ ಹಾಕಿ ಊಟ ಗೀಟ ಮಾಡಿಕೊಂಡು ಒಂದು ಅರ್ಧ ಗಂಟೆ ಬಿಟ್ಟು ಹೊರಡೋಣಂತೆ.